ಮುಂಬೈನ ಪತ್ರಿಕೆ ಒಂದು ಮಿನಿ ಹಿಟ್ಲರ್ ಅಂತ ಕರೆಯುತ್ತೆ ರಾಜ್ಕುಮಾರ್.
ಹೌದಾ?
ಹೌದು, ಮಿನಿ ಹಿಟ್ಲರ್ ಅಂತ ಹೆಡ್ಡಿಂಗ್ ಆರ್ಟಿಕಲ್ ಪಬ್ಲಿಷ್ ಮಾಡಿ. ಈ ರಾಜ್ಕುಮಾರ ರಾಜ್ಕುಮಾರ ಅಷ್ಟೇ, ಅವನು ಹಿಟ್ಲರ್ ಅಲ್ಲ, ಮುಸಲ್ಮಾನಿ ಅಲ್ಲ, ಕೃಷ್ಣದೇವರಾಯನ ಅಲ್ಲ, ಯಾರು ಅಲ್ಲ, ನಾನು ರಾಜ್ಕುಮಾರ, ನಾನು ಅಷ್ಟೇ.
ಹಾ, ಎಸ್.
ಮೊಟ್ಟ ಮೊದಲು ಕಾಂಗ್ರೆಸ್ ಇತರ ಸರ್ಕಾರ ಕರ್ನಾಟಕದಲ್ಲಿ ರೂಪುಗೊಳ್ಳುವಲ್ಲಿ ಗೋಕಾಕ್ ಚಳವಳಿಯ ಪಾತ್ರ ಕೂಡ ಇದೆ, ಇದು ಒಪ್ಕೊಳ್ಬೇಕಾಗಿದೆ.
ಹ್ಮ್ ಹ್ಮ್
ನೋಡಿ ಅಣ್ಣವರೇ, ಈಗ ತಮಿಳುನಾಡಲ್ಲಿ ಎಂ ಜಿ ಆರ್ ಮುಖ್ಯಮಂತ್ರಿ ಆದ್ರು, ಈಗ ಆಂಧ್ರ ಪ್ರದೇಶದಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೀನಿ.
ಓಕೆ. ಹ್ಮ್
ನೀವು ಯಾಕೆ ಹಿಂದೇಟ್ ಹಾಕ್ತಾ ಇದ್ದೀರಾ ಮುಖ್ಯಮಂತ್ರಿ ಆಗೋದಕ್ಕೆ?
ಹ್ಮ್
ಅವರು ಬೀಗರಾಗಿರೋದು ಮನೆ ಒಳಗೆ ಸಂಬಂಧಪಟ್ಟ ಸಂಗತಿ ಅದು.
ಹ್ಮ್
ಅವರು ಮುಖ್ಯಮಂತ್ರಿಗಳಾಗಿರೋದು ಮುಂದೆ ಹಿಂದೆ ಹೇಗೆ ಮುಖ್ಯಮಂತ್ರಿಗಳಿದ್ರು ಮುಂದೆ ಹಾಗೆ ಮುಖ್ಯಮಂತ್ರಿಗಳಾಗಿದ್ದಾರೆ. ನಿಮ್ಮ ನಿರ್ಧಾರ ನಿಮ್ಮದೇ ಆಗಿದೆ.
ಕರೆಕ್ಟ್.
ನಾಳೆ ಇದು ಏನಾದರೂ ತಪ್ಪು ಅನಿಸಿದ್ರೆ ಅದಕ್ಕೆ ಪ್ರಾಯಶ್ಚಿತ್ತ ನೀವೇ ಮಾಡ್ಕೋ.
ನಮ್ಮ digital partners Shakti Silk Route, Unity Building, J C ರಸ್ತೆ, ಬೆಂಗಳೂರು. ಮನೆಯಲ್ಲೇ ಕುಳಿತು ಬ್ರಾಹ್ಮಣ ವಧುವರ ಅನ್ವೇಷಣೆ ಮಾಡಲು ಒಂದು ಸುವರ್ಣಾವಕಾಶ. ಸಂಪರ್ಕಿಸಿ ಅನುರಾಗ ಮ್ಯಾಟ್ರಿಮೋನಿ. ಜಗತ್ತನ್ನು ನೋಡೋಣ ಬನ್ನಿ, ನಮ್ಮೊಂದಿಗೆ ನಡೆಸಿ ಧಾರ್ಮಿಕ ಯಾತ್ರೆ.
ಗೋಕಾಕ್ ಚಳವಳಿ ಬಹಳ ದೊಡ್ಡ ಯಶಸ್ಸನ್ನ ಕಂಡ ನಂತರ ತುಂಬಾ ಒತ್ತಡ ಬಂತು.
ಹೌದು, ತುಂಬಾ ಒತ್ತಡ ಬಂದಿರುತ್ತೆ ಅನ್ಸುತ್ತೆ ಅವಾಗ.
ಆ ಸಂದರ್ಭದಲ್ಲಿ ಅವರಿಗೆ ಗೋಕಾಕ್ ಚಳವಳಿ ಮುಗಿದ ಸಂದರ್ಭದಲ್ಲಿ ಎಂಬತ್ನಾಲ್ಕರಲ್ಲಿ ರಾಜ್ಕುಮಾರ್ಗೆ ಪದ್ಮಭೂಷಣ ಪ್ರಶಸ್ತಿ ಬಂತು.
ಹ್ಮ್ ಹ್ಮ್
ಎರಡು ಘಟನೆಗಳು ಇತಿಹಾಸದಲ್ಲಿ ದಾಖಲಾಗಿದೆ, ಅದನ್ನ ಸ್ಪಷ್ಟೀಕರಣ ಕೊಡಬೇಕು. ಒಂದು, ಮುಂಬೈನ ಪತ್ರಿಕೆ ಒಂದು ಮಿನಿ ಹಿಟ್ಲರ್ ಅಂತ ಕರೆಯುತ್ತೆ ರಾಜ್ಕುಮಾರ್.
ಹೌದಾ?
ಹೌದು, ಮಿನಿ ಹಿಟ್ಲರ್ ಅಂತ ಹೆಡ್ಡಿಂಗ್ ಆರ್ಟಿಕಲ್ ಪಬ್ಲಿಷ್ ಮಾಡುತ್ತೆ.
ಹ್ಮ್ ಅಂದ್ರೆ ಯಾವ ಕಾರಣಕ್ಕೋಸ್ಕರ?
ಅದೇ ಈ ತರದ ಚುನ ಚಳುವಳಿಯನ್ನು ಹುಟ್ಟಾಕ್ತಾ ಇದೆ. ಅಂದ್ರೆ ಮುಂಬೈನಲ್ಲಿ ಅವಾಗ ಕಾರ್ಮಿಕ ಚಳುವಳಿ ಬಹಳ ದೊಡ್ಡದಾಗಿ ನಡೀತಾ ಇದ್ದ ಕಾಲ, ಸರ್ಕಾರವನ್ನ ನಡುಗಿಸುವ ಕಾರ್ಮಿಕ ಚಳುವಳಿಗಳು ಮುಂಬೈನಲ್ಲಿ ನಡೀತಿದ್ವು.
ಬರ ಹ್ಮ್
ಸೊ ಇವರು ಕೂಡ ಈ ತರದ ಚಳುವಳಿಗಳನ್ನ ಮಾಡ್ತಾ ಇದ್ರು ಅಂತ ಹೇಳಿ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ಎಲ್ಲ ಆಗಿದೆ.
ಹ್ಮ್ ಹ್ಮ್
ಆ ಅದಕ್ಕೆ ಅಣ್ಣವ್ರು ಬಹಳ ಚೆನ್ನಾಗಿ ಹೇಳೋರು, ಈ ರಾಜ್ಕುಮಾರ ರಾಜ್ಕುಮಾರ ಅಷ್ಟೇ, ಅವನು ಹಿಟ್ಲರ್ ಅಲ್ಲ, ಮುಸಲ್ಮಾನಿ ಅಲ್ಲ, ಕೃಷ್ಣದೇವರಾಯನ ಅಲ್ಲ, ಯಾರು ಅಲ್ಲ, ನಾನು ರಾಜ್ಕುಮಾರ, ನಾನು ಅಷ್ಟೇ.
ಹಾ, ಎಸ್. ಹ್ಮ್ ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡುದು ರಾಜ್ಕುಮಾರ್ ಅವ್ರು ಈ ತರ ಇದೆಲ್ಲ ನ್ಯೂಸ್ ಬಂದಾಗ?
ಬಹಳ ತಮಾಷೆಗೆ ಹೇಳೋರು. ಹೌದು, ಈ ಈ ತರದ ಅವರು ಯಾವತ್ತೂ ಕೂಡ ಒಂದು ಬಹಳ ಜನ ಗೊತ್ತಿಲ್ಲ ಅನ್ಸುತ್ತೆ, ಎರಡು ಕನಸು ಸಿನಿಮಾ ಆದ ನಂತರ ಅಣ್ಣವ್ರು ಪ್ರೆಸ್ ಶೋ ಮಾಡೋದನ್ನ ಸ್ಟಾಪ್ ಮಾಡಿದ್ರು.
ಹ ಹ್ಮ್ ಹ್ಮ್ ಹ್ಮ್
ಪತ್ರಕರ್ತರಿಗೆ ಕರೆದು ಸಿನಿಮಾ ತೋರಿಸೋದು ಅಣ್ಣವ್ರು ಯಾವತ್ತೂ ಮಾಡ್ತಿರ್ಲಿಲ್ಲ.
ಹೌದಾ?
ಯಾಕೆ ಅಂದ್ರೆ ನಾನು ಒಂದ್ಸಲ ಈ ಪ್ರಶ್ನೆ ಕೇಳಿದಾಗ ಹೇಳಿದ್ದೆ, ಅದಕ್ಕೆ ಪತ್ರಕರ್ತರು ತುಂಬಾ ಬೇರೆ ಬೇರೆ ವ್ಯಾಖ್ಯಾನಗಳು ಮಾಡಿದ್ದಾರೆ.
ಹ್ಮ್ ಹ್ಮ್
ಬಟ್ ಹೇಳೋರು, ನಾನು ಒಂದ್ ಸಿನಿಮಾ ಕರೆದು ತೋರಿಸಿದ್ರೆ ಎಲ್ಲ ಪಾಪ ಅವ್ರಿಗೆ ನನ್ನ ಹಂಗಿನಲ್ಲಿ ಇದೆ ಅಂತ ಅನ್ಸ್ಬಿಡ್ಬೋದು, ಕರೆದು ಸಿನಿಮಾ ತೋರಿಸಿ ತಿಂಡಿ ಕೊಟ್ಟಿದ್ದಾರೆ, ಒಂದ್ ನಾಲ್ಕು ಒಳ್ಳೆ ಮಾತು ಬರೆಯೋಣ ಅನ್ಸ್ಬಾರ್ದು, ಹಂಗ ಆಗ್ಬಾರ್ದು.
ಹ್ಮ್ ಹ್ಮ್
ನಂಗೆ ಸಿನಿಮಾ ಅವ್ರಿಗೆ ಏನ್ ಅನಿಸ್ತೋ ಅದನ್ನ ಬರೀಬೇಕು, ಕೆಟ್ಟದಿದೆ ಕೆಟ್ಟದಿದೆ ಅಂತಲೇ ಬರೀಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಪತ್ರಿಕೆ ಸಿನಿಮಾ ಅವ್ರ ಅವ್ರ ಅಣ್ಣವರ ಇತಿಹಾಸದಲ್ಲಿ ಒಂದು ಪ್ರಶ್ನೆಗಳು ಮಾಡಿಲ್ಲ ಅವರು.
ಹ್ಮ್ ಎರಡು ಕನಸು ಆದ್ಮೇಲೆ ಕೊನೆವರೆಗೂ ಮಾಡಲಿಲ್ಲ.
ಎರಡು ಕನಸು ಆದ್ಮೇಲೆ ಸ್ಟಾಪ್, ಕೊನೆವರೆಗೂ ಮಾಡಿಲ್ಲ.
ಓಕೆ.
ಇದ್ರಲ್ಲಿ ಬಹಳ ಸ್ಪಷ್ಟತೆ ಇತ್ತು ಅವ್ರಿಗೆ.
ಹ್ಮ್ ಹ್ಮ್
ಹಾಗಾಗಿ ನಿಮ್ಗೆ ಪ್ರತಿಯೊಂದು ಟೀಕೆಗಳಿಗೆ ಯಾಕೆ ಉತ್ತರ ಕೊಡ್ಬೇಕು ಶ್ರೀಧರ ಮೂರ್ತಿಗಳೇ?
ಹ್ಮ್ ಹ್ಮ್
ಈಗ ಉತ್ತರ ಕೊಟ್ರೆ ಅದನ್ನ ನಂಬುದವರು ನಾನು ಏನ್ ಉತ್ತರ ಕೊಟ್ಟರು ಒಪ್ಪಲ್ಲ.
ಹ್ಮ್ ಕರೆಕ್ಟ್.
ಅಣ್ಣವ್ರು ಏನೇನ್ ಗೊತ್ತಿದ್ದವ್ರು ನೀವು ಸಾವಿರ ಅಲ್ಲ ಹಿಟ್ಲರ್ ಅಲ್ಲ ಏನ್ ಬರ್ಕೊಂಡ್ರು ಅದನ್ನ ಅವ್ರು ನಂಬಲ್ಲ.
ಕತೆ. ಹ್ಮ್
ಅದರಿಂದ ನಮ್ಮ ಸಮಯ ಯಾವ್ದಾದ್ರು ಬೇರೆ ಉಪಯೋಗದ ಕೆಲಸಗಳಿಗೆ ಬಳಸೋಣ. ಇದಕ್ಕೆ ಯಾಕೆ ಈಗ ಚರಂಡಿಗೆ ನೀವು ಕಲ್ಲು ಹಾಕಿದ್ರೆ ಚರಂಡಿ ಕೆಸರು ನಮ್ಮ ಮೇಲೆ ಬೀಳುತ್ತೆ ಹೊರತು ಕೆಸರಿಗೇನೂ ಆಗಲ್ಲ.
ಕೊಚ್ಚನು. ಹ್ಮ್
ಈ ಕಲ್ಲು ಹಾಕೋ ಕೆಲಸ ನಾವ್ ಯಾಕೆ ಮಾಡ್ಬೇಕು?
ಹ್ಮ್ ಹ್ಮ್
ಬಹಳ ಸ್ಪಷ್ಟತೆ ಇತ್ತು ಅಣ್ಣ. ಪದ್ಮಭೂಷಣ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ಅಣ್ಣವ್ರಿಗೆ ಅನೌನ್ಸ್ ಆಗುತ್ತೆ.
ಹ್ಮ್
ಬಿ ನಾಗಿರೆಡ್ಡಿ ಅವರು ದಕ್ಷಿಣ ಭಾರತದ ಬಹಳ ದೊಡ್ಡ ನಿರ್ಮಾಪಕರು.
ಹ್ಮ್
ವಿಜಯ ಚಿತ್ರ ವಿಜಯ ಚಿತ್ರ ಪತ್ರಿಕೆ ನಡೆಸ್ತಾ, ಚಂದಮಾಮ ವಿಜಯ ಚಿತ್ರ ಪತ್ರಿಕೆಗಳನ್ನ ನಡೆಸ್ತಾ ಇದ್ದವರು.
ಹ್ಮ್
ವಿಜಯವಾಹಿನಿ ಅಂತ ಹೇಳಿ ದೊಡ್ಡ ಸ್ಟುಡಿಯೋಗಳನ್ನ ಮಾಡಿದವರು.
ಹ್ಮ್
ಮಾಯಾಬಜಾರ್ ಅಂತಹ ಅದ್ಭುತ ಸಿನಿಮಾ ಕೊಟ್ಟವರು. ಅಣ್ಣ ಮನೆಗೆ ಬಂದು ಹೇಳ್ತಾರೆ, ಅಣ್ಣ ಒಪ್ಕೋಬೇಡಿ ಪದ್ಮಭೂಷಣನ, ಕಾಂಗ್ರೆಸ್ ಸರ್ಕಾರ ನೀವು ರಾಜಕೀಯಕ್ಕೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಪದ್ಮಭೂಷಣವನ್ನು ಕೊಡ್ತಾ ಇದೆ, ನೀವು ಸ್ವೀಕಾರ ಮಾಡಬೇಡಿ.
ಹ್ಮ್
ಒಂದ್ ಸ್ವಲ್ಪ ಅಣ್ಣವರು ನಾಗಿರೆಡ್ಡಿ ಅಂತವ್ರು ಬಹಳ ಹಿರಿಯರವರು ಹೇಳುವಾಗ ಒಂದ್ಸಲ ಅನ್ಸಿದ್ದು ಹೌದು.
ಹ್ಮ್
ಆದ್ರೆ ಅವ್ರು ಒಂದ್ ಅನ್ಕೊಳ್ತಾರೆ, ಪದ್ಮಭೂಷಣ ರಾಜಕೀಯಕ್ಕೆ ಬರಬಾರ್ದು ಅಂತ ಕೊಟ್ಟಿದ್ರೆ ಅಂತ ಕಾರಣ ಇದ್ರೆ ನಿರಾಕರಿಸೋದು ಬೇರೆ. ಆದ್ರೆ ನಾನು ಇಷ್ಟು ವರ್ಷದ ಕಲಾ ಸೇವೆಗೆ ಅವ್ರು ಕೊಟ್ಟಿದ್ರೆ ಅಭಿಮಾನಿಗಳು ನಾನು ಏನು ಉತ್ತರ ಹೇಳಿ, ಪ್ರಶಸ್ತಿಯನ್ನು ಬೇಡ ಅಂತಂದ್ರೆ, ಹಾಗಾಗಿ ನಾನು ಒಪ್ಕೊಳ್ತೀನಿ ಅಂತ ತೀರ್ಮಾನ ತಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಬಹಳ ಸಲ ನಮ್ಮ ರಾಜಕೀಯ ವಿಶ್ಲೇಷಣೆಯಲ್ಲೂ ಬಂದಿದೆ. ಎಂಬತ್ಮೂರನೇ ಇಸ್ವಿನಲ್ಲಿ ಆ ಮೊಟ್ಟ ಮೊದಲು ಕಾಂಗ್ರೆಸ್ ಇತರ ಸರ್ಕಾರ ಕರ್ನಾಟಕದಲ್ಲಿ ರೂಪುಗೊಳ್ಳುವಲ್ಲಿ ಗೋಕಾಕ್ ಚಳವಳಿಯ ಪಾತ್ರ ಕೂಡ ಇದೆ, ಇದು ಒಪ್ಕೊಳ್ಬೇಕಾಗಿತ್ತು.
ಹ್ಮ್ ಹ್ಮ್
ಇದರಿಂದ ಎಂಬತ್ಮೂರರಲ್ಲಿ ಏನಾದ್ರು ಅಣ್ಣವರು ಎನ್ ಟಿ ಆರ್ ತರ ಚುನಾವಣೆಗೆ ನಿಂತಿದ್ದರೆ ಪ್ರಚಂಡ ಬಹುಮತದಿಂದ ಗೆಲ್ತಿದ್ರು.
ಚುನಾವಣೆ ನಿಂತಿದ್ರೆ. ಹ್ಮ್
ಎನ್ ಟಿ ಆರ್ ಮುಖ್ಯಮಂತ್ರಿ ಆದಾಗ ಅವರ ಹೈದರಾಬಾದ್ ಇದರಲ್ಲಿ ಹನುಮಾನ್ ಸಾಗರ್ ಏನೋ ಒಂದು ಹೋಟ್ಲ್ ಇದೆ, ಎನ್ ಟಿ ಆರ್ ಒಂದು ಹೋಟ್ಲ್ ಇದೆ.
ಹ್ಮ್ ಹ್ಮ್
ಅಲ್ಲಿ ಅಣ್ಣವ್ರ ಜೊತೆ ತಿಂಡಿ ತಿಂತ ಹೇಳ್ತಾರೆ, ನೋಡಿ ಅಣ್ಣವ್ರೆ, ಈಗ ತಮಿಳ್ನಾಡಲ್ಲಿ ಎಂ ಜಿ ಆರ್ ಮುಖ್ಯಮಂತ್ರಿ ಆದ್ರು, ಈಗ ಆಂಧ್ರ ಪ್ರದೇಶದಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ನೀವು ಯಾಕೆ ಹಿಂದೇಟ್ ಹಾಕ್ತಾ ಇದ್ದೀರಾ ಮುಖ್ಯಮಂತ್ರಿ ಆಗೋದಕ್ಕೆ?
ಓಕೆ. ಹ್ಮ್ ಹ್ಮ್
ಅಣ್ಣವ್ರೊಂದೇ ಮಾತು ಹೇಳ್ತಾರೆ, ನನ್ನನ್ನ ಕರ್ನಾಟಕದ ಜನ ರಾಜನಾಗಿ ನೋಡಿದ್ದಾನೆ, ನಾನು ಯಾಕೆ ಮಂತ್ರಿ ಆಗಲಿ, ಕೆಳಗೆ ಯಾಕೆ ಇಳಿಲಿ, ನಾನು ನಾನು ಅದು ಯಾವಾಗಲೂ ರಾಜ ಆಗಿರ್ತೀನಿ, ನನ್ನ ರಾಜನಾಗಿ ನೋಡಿದ್ದಾರೆ ಅವರು, ನಾನು ಯಾಕೆ ಮಂತ್ರಿ ಆಗ್ಲಿ?
ಎಷ್ಟು ಅದ್ಭುತ ಮಾತು. ಹ್ಮ್ ಹ್ಮ್
ಇದು ಎಷ್ಟು ನಿಜ ಅಂತಂದ್ರೆ, ಅಲ್ಲಿಂದ ಮುಂದಕ್ಕೆ ಕರ್ನಾಟಕದ ಯಾವುದೇ ಮುಖ್ಯಮಂತ್ರಿಗಳಾಗ್ಲಿ, ಅದು ಯಡಿಯೂರಪ್ಪ ಕುಮಾರಸ್ವಾಮಿವರೆಗೂ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ಮೇಲೆ ಮೊದಲು ಹೋಗ್ತಾ ಇದ್ರು ರಾಜ್ಕುಮಾರ್ ಮನೆ.
ಹ್ಮ್ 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 ಹೌದು, ಇದೆಲ್ಲ ಓದಿದ್ರೆ ನಂಗೆ ಅದು ಒಂಥರ ಆಶ್ಚರ್ಯ ಅನ್ಸುತ್ತೆ ಸರ್.
ರಾಜ್ಕುಮಾರ್ ಯಾವತ್ತೂ ಮುಖ್ಯಮಂತ್ರಿಗಳ ಮನೆಗೆ ಹೋಗಿಲ್ಲ, ಮುಖ್ಯಮಂತ್ರಿಗಳೇ ಅವ್ರ ಮನೆಗೆ ಬರ್ತಾ ಇದ್ರು.
ಮುಖ್ಯಮಂತ್ರಿಗಳೇ ಮನೆ ಬರ್ತಿದ್ರಲ್ವಾ? ದೇವಸ್ಥಾನಕ್ಕೆ ಹೋಗೋ ರೀತಿಯಲ್ಲಿ
ನಾನು ಒಂದ್ ನಾನು ಒಂದು ಚಳವಳಿ ಮಾಡ್ತೀನಿ ಅಂತ ಅಣ್ಣವರು ಒಂದು ಸ್ಟೇಟ್ಮೆಂಟ್ ಕೊಟ್ರೆ, ಈ ಮುಖ್ಯಮಂತ್ರಿಗಳ ಸಹಿತ ಇಡೀ ಕ್ಯಾಬಿನೆಟ್ ಅಣ್ಣವ್ರ ಮನೆಗೆ ಬಂದಿಲ್ಲ, ಏನ್ ಬೇಕು ಕೇಳಿ ಕೊಡ್ತೀನಿ, ನೀವು ಚಳವಳಿ ಮಾಡಬೇಡಿ ಅಂತ ಹೇಳಿ.
ಮಾಡ್ಬೇಡಿ ಅಂತ.
ಇದು ಅಣ್ಣವ್ರಿಗಿದ್ದ ಬಹಳ ದೊಡ್ಡ ಸಾತ್ವಿಕ ಶಕ್ತಿ.
ಹ್ಮ್
ಇದು ಸಾಧ್ಯ ಆಗಿದ್ದು ಇಂಥ. ಆಮೇಲೆ ನಮ್ಗೆ ಒಂದ್ಸಲ ಅಣ್ಣವರು ಈ ವಿಷಯ ಎಲ್ಲ ಮಾತಾಡ್ತಾ ಹೇಳಿದ್ರು, ಎನ್ ಟಿ ಆರ್ ಏನೋ ಹೇಳಿದ್ರು, ಎಂತ ಹೆಸರು ಮಾಡಿದ್ದ ಮನುಷ್ಯ, ರಾಮ ಕೃಷ್ಣ ಅಂದ್ರೆ ಎನ್ ಟಿ ಆರ್, ಕೊನೆಗೆ ಎಂತ ಅಂತ್ಯ, ಅಳಿಯನ ಮೋಸ ಮಾಡ್ದ ಅವರಿಗೆ.
ಹ್ಮ್ ಹೌದು. ಹ್ಮ್
ಬೇಕಾ ಶ್ರೀಧರ ಮೂರ್ತಿಗಳೇ ಇಂಥ ರಾಜಕೀಯ, ಆರಾಮಾಗಿರ್ತೀನಿ ನಾನು.
ಹೌದು. ಹ್ಮ್
ಇದು ಅವ್ರಿಗಿದು ಬಹಳ ಸ್ಪಷ್ಟತೆ, ಬಹಳ ಸ್ಪಷ್ಟತೆ.
ನಿಜ.
ಇದಾದ ಮೇಲೆ ಎಂಬತ್ತೈದನೇ ಇಸ್ವಿಲಿ ಎ ಕೆ ಸುಬ್ಬಯ್ಯನವರು ಕನ್ನಡ ನಾಡು ಅಂತ ಒಂದು ಪಕ್ಷ ಕಟ್ಟಿದ್ರು. ಅವರೊಂದು ಬಹಿರಂಗ ಕರೆ ಕೊಟ್ರು, ಅಣ್ಣ ಅವರಿದ್ರ ನಾಯಕತ್ವ ವಹಿಸಿದ್ರೆ ನಾನು ಸಾರಥಿ ಆಗ್ತೀನಿ ಅಂತ ಹೇಳ್ಬಿಟ್ಟ.
ಹ್ಮ್ ಓ ಹ್ಮ್
ಏನು ಉತ್ತರ ಹೇಳಲಿಲ್ಲ. ಆಮೇಲೆ ಅಣ್ಣವರು ಯಾರೋ ಕೇಳಿದ್ರು, ಕೇಳಿದಾಗ ಅಣ್ಣವರು ಹೇಳಿದ್ರಂತೆ, ನನಗೆ ಯಾರೋ ಸಾರಥಿ ಆಗೋದು ಬೇಡಪ್ಪ, ನಾನು ಸಾರಥಿಯೂ ನಾನೇ, ಚಾಲಕನು ನಾನೇ, ನಾಯಕನು ನಾನೇ, ಎಲ್ಲವೂ ನಾನೇ ಆಗ್ತೀನಿ, ರಾಜಕೀಯ ಬೇಕಾಗಿಲ್ಲ ನನಗೆ ಅಂತ ಹೇಳಿ.
ಹ್ಮ್ ಅದಕ್ಕೆ ರಾಜಕೀಯಕ್ಕೆ ಹೋಗ್ಬೇಕಾಗಿಲ್ಲ. ಹ್ಮ್
ಸೊ ರಾಮಕೃಷ್ಣ ಹೆಗಡೆ ಅವರಿಗೆ ಒಂದು ಸಣ್ಣ ಗುಮಾನ ಇತ್ತು ಮತ್ತು ಒಂದು ಆತಂಕ ಇತ್ತು ಅಣ್ಣವ್ರ ಬಗ್ಗೆ.
ಹ್ಮ್ ಹ್ಮ್
ಬೇರೆ ಬೇರೆ ಸಂದರ್ಭದಲ್ಲಿ ಅದು ವ್ಯಕ್ತ ಆಗಿತ್ತು. ಎಂಬತ್ತೈದು ಚುನಾವಣೆಯಲ್ಲಿ ಮಲ್ಲೇಶ್ವರಂನಲ್ಲಿ ಅಣ್ಣವ್ರ ಹೆಸರಲ್ಲಿ ಯಾರೊಬ್ರು ನಿಂತ್ಕೊಳ್ತಾರೆ, ಅಭಿಮಾನಿಗಳು ನಿಲ್ತಾರೆ.
ಅಭಿಮಾನಿಗಳು ನಿಂತಿದ್ರ ಸರ್ ಅವ್ರ ಹೆಸರಿನಲ್ಲಿ?
ಅವ್ರ ಹೆಸರು ಅಭಿಮಾನಿ ಸಂಘದಿಂದ ಅಲ್ಲ, ಅಭಿಮಾನಿಗಳೊಬ್ರು ನಿಂತ್ಕೊಳ್ತಾರೆ.
ಹ್ಮ್ ಹ್ಮ್
ನಿಂತ್ಕೊಂಡು ಅವ್ರು ಸೋತಾಗ ಗಲಾಟೆಗಳಾಗತ್ತೆ.
ಹ್ಮ್
ಮಲ್ಲೇಶ್ವರ ರಘುಪತಿಯ ಚುನಾವಣೆಯಲ್ಲಿ ಗೆಲ್ತಾರೆ ಮಲ್ಲೇಶ್ವರ. ಆ ಇದು ಆನ್ the records ಇದೆ. ಇದು ರಾಜ್ಕುಮಾರ್ ಅಲ್ಲ, ಯಾವ ಕುಮಾರ್ ಅಭಿಮಾನಿಗಳಾಗ್ಲಿ ಕಾನೂನು ತನ್ನ ಕ್ರಮವನ್ನ ಕೈಗೊಳ್ಳುತ್ತೆ ಅಂತ ಅಣ್ಣವ್ರು ಹೇಳ್ತಾರೆ, ರಾಮಕೃಷ್ಣ ಹೆಗಡೆ.
ಹ್ಮ್ ಹ್ಮ್ ರಾಮಕೃಷ್ಣ ಹೆಗಡೆ. ಹ್ಮ್
ಆಗ ತುಂಬಾ ಜನ ಅಣ್ಣವ್ರ ಹತ್ರ ಹೇಳ್ತಾರೆ, ನೋಡಿ ನಿಮ್ ಹೆಸರು ತಗೊಂಡಿದ್ದಾರೆ ಮುಖ್ಯಮಂತ್ರಿಗಳು, ನೀವು ಅದಕ್ಕೊಂದು ಪ್ರತಿಕ್ರಿಯೆ ಕೊಡ್ಬೇಕು, ನಾನ್ ಚುನಾವಣೆ ನಿಂತಿಲ್ಲ, ನನ್ನ ಅಭಿಮಾನಿಗಳು ನಿಂತಿಲ್ಲ, ನನ್ನ ಹೆಸರು ಯಾಕೆ ತಗೊಳ್ತಾ ಇದ್ದೀರಿ ಅಂತ ಹೇಳ್ಬೇಕು ಅಂತ ಹೇಳ್ತಾರೆ.
ಹ್ಮ್
ಅವ್ರು ಹೇಳೋದ್ರಲ್ಲಿ ಏನ್ ತಪ್ಪಿದೆ?
ಹ್ಮ್
ರಾಜ್ಯದ ಮುಖ್ಯಮಂತ್ರಿಗಳಾಗಿ ಏನ್ ಮಾತಾಡ್ಬೇಕು ಅದನ್ನ ಮಾತಾಡಿದ್ದಾರೆ ಅಷ್ಟೇ ಅವರು.
ಹ್ಮ್ ಹ್ಮ್
ಅದರಿಂದ ನನ್ನ ಅಭಿಮಾನಿಗಳಾದ್ರೂ ನಾನು ಅವ್ರಿಗೆ ಅದನ್ನೇ ಮಾತು ಹೇಳೋದು, ಕಾ ನೆಲದ ಕಾನೂನನ್ನ ಕಾಪಾಡ್ರಪ್ಪ ಅಂತ ಹೇಳಿ ಅದನ್ನೊಂದು ಇಶ್ಯೂ ಮಾಡ್ತಾರೆ.
ಹ್ಮ್ ಕಾನೂನು ಕೈಗೆತ್ತ. ಹ್ಮ್
ಬೇರೆ ಯಾರೇ ಆಗಿದ್ರೆ ರಾಮಕೃಷ್ಣ ಹೆಗಡೆ ಹೇಳಿಕೆಯನ್ನ ಅಣ್ಣವ್ರು ಮಾಡಲ್ಲ ಮಾಡಲ್ಲ ಅದನ್ನ ಡೌನ್ ಪ್ಲೇ ಮಾಡ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುಂದೆ ರಾಜಕೀಯ ಪಲ್ಲಟಗಳೆಲ್ಲ ಆದಾಗ ರಾ ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿಗಳಾಗ್ತಾರೆ.
ಹ್ಮ್
ಮುಖ್ಯಮಂತ್ರಿಗಳಾದಾಗ ಬಹಳ ಜನ ರಾಜ್ಕುಮಾರ್ ಕಾ ಬಂಗಾರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾರೆ ಅನ್ನುವ ಇದೆಲ್ಲ ಬೀಗರು ಅಂತೆಲ್ಲ ಮಾತು ಬಂದಾಗ ಅದನ್ನ ಬಹಳ ಸ್ಪಷ್ಟಪಡಿಸ್ತೇನೆ ನಾನು.
ಬೀಗ್ರು. ಹ್ಮ್ ಹ್ಮ್
ಅವರು ಬೀಗರಾಗಿರೋದು ಮನೆ ಒಳಗೆ ಸಂಬಂಧಪಟ್ಟ ಸಂಗತಿ ಅದು.
ಹ್ಮ್
ಅವರು ಮುಖ್ಯಮಂತ್ರಿಗಳಾಗಿರೋದು ಮುಂದೆ ಹಿಂದೆ ಹೇಗೆ ಮುಖ್ಯಮಂತ್ರಿಗಳಿದ್ರು ಮುಂದೆ ಹಾಗೆ ಮುಖ್ಯಮಂತ್ರಿಗಳಾಗಿದ್ದಾರೆ.
ಹ್ಮ್
ಸೊ ಅದರಿಂದ ಮುಖ್ಯಮಂತ್ರಿಗಳ ಆಚೆಗೆ ಇನ್ನೇನೂ ಇಲ್ಲ ಅಂತ.
ಹ್ಮ್
ಇನ್ನೊಂದು ಬಹಳ ದೊಡ್ಡ ಇದು ಜೀವನ್ ಚೈತ್ರ ಸಿನಿಮಾ.
ಹ್ಮ್
ಜೀವನ್ ಚೈತ್ರ ಸಿನಿಮಾವನ್ನು ಬಹಳ ಹಿರಿಯ ಪತ್ರಕರ್ತರೊಬ್ಬರು, ಇದು ಬಂಗಾರಪ್ಪ ಸರ್ಕಾರದ ಪರಾಮರ್ಶೆ ಇದು, ಯಾಕಂದ್ರೆ ತುಂಬಾ ಅವರು ಡಿಸ್ಟಿಲರಿಗಳಿಗೆ ಪರ್ಮಿಷನ್ ಕೊಡ್ತಾ ಇದ್ರು ಬಂಗಾರಪ್ಪನವರು, ಅದರ ವಿರುದ್ಧ ರಾಜ್ಕುಮಾರ್ ಮಾತಾಡಿರೋದು ಜೀವನ್ ಚೈತ್ರ ಸಿನಿಮಾ ಮೂಲಕ.
ಹ್ಮ್ ಹ್ಮ್
ಮೂಲತಃ ವ್ಯಾಪ್ತಿ ಪ್ರಾಪ್ತಿ ಕಾದಂಬರಿಯಲ್ಲಿ ಈ ಡಿಸ್ಟಿಲರಿಗಳ ಪ್ರಸ್ತಾಪನೆ ಇಲ್ಲ. ಆ ವ್ಯಾಪ್ತಿ ಪ್ರಾಪ್ತಿಯ ಕಾದಂಬರಿ ಸ್ವರೂಪನೇ ಬೇರೆ. ಇದು ಬಹುಶಃ ನಾನು ಮಾತಾಡುವಾಗ ಅಣ್ಣವರು ಒಂದು ಹೇಳಿದ್ದೆ, ಅಂದ್ರೆ ಅವಾಗ ನಾಲ್ಕು ವರ್ಷ ಅಣ್ಣವ್ರು ಸಿನಿಮಾ ಮಾಡಿರ್ಲಿಲ್ಲ, ಪರಶುರಾಮ ಆದ್ಮೇಲೆ ನಿಲ್ಲಿಸ್ಬಿಟ್ಟಿದ್ರು. ಬಹಳ ದೊಡ್ಡ ಜನ ಎಲ್ಲ ಕೇಳ್ತಾ ಇದ್ರು, ಎಲ್ಲಿ ಅಣ್ಣವರು ಸಾಕು ಅನ್ಸಿತ್ತು ಅಣ್ಣ, ಎಲ್ಲ ಒಂದ್ ಕಡೆ ಸಾಕು ನನಗೆ ಅಂತ ಅನ್ಸಿತ್ತು ಅವ್ರಿಗೆ.
ಅಂದ್ರೆ ಯಾವ ಯಾವ ಕಾರಣಕ್ಕೆ ನಿಲ್ಸಿದ್ದು ಅಂತ? ಓಕೆ. ಹ್ಮ್ ಅಣ್ಣವ್ರಿಗೆ ಹಂಗ ಅನ್ಸುತ್ತಾ?
ಅಣ್ಣ ಹೌದು ಹೌದು.
ಹ.
ಆಮೇಲೆ ನಂಜನಗೂಡಿನಲ್ಲಿ ಒಂದ್ಸಲ ಉದಯಶಂಕರ್ ಹೋದಾಗ ಜನ ಎಲ್ಲ ಮುತ್ಕೊಂಡ್ಬಿಡ್ತಾರೆ ಉದಯಶಂಕರ್, ನೀನ್ ಯಾವ ಸಿನಿಮಾ ರೈಟ್ ಅಣ್ಣವ್ರಿಗೊಂದು ಸಿನಿಮಾ ಮಾಡಕ್ ಆಗ್ತಾ ಇಲ್ಲ, ನೀನ್ ನೆಕ್ಸ್ಟ್ ಟೈಮ್ ಎಲ್ಲಾರ ನಂಜನಗೂಡಿಗೆ ಕಾಲಿಡೋ ಕೈ ಕಾಲು ಮುರಿತೀನಿ, ನಾನು ಅಣ್ಣವ್ರ ಸಿನಿಮಾ ಬಂದಿರ್ಬೇಕು ಅಂತ ಹೇಳಿ.
ಹ್ಮ್ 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 ಹ್ಮ್
ಆಮೇಲೆ ನಾ ಉದಯಶಂಕರ್ ಬಂದು ಅಣ್ಣವ್ರಿಗೆ ಹೇಳ್ತಾರೆ, ಜನ ತುಂಬಾ ದಂಗೆ ಎದ್ಬಿಟ್ಟಿದ್ದಾರೆ ಅಣ್ಣವರೇ, ಒಂದ್ ಸಿನಿಮಾ ಮಾಡ್ಲೇಬೇಕು.
ಹ್ಮ್ ಹ್ಮ್
ಆಯ್ತು ಒಂದ್ ಕತೆ ಮಾಡಿ, ಮನಸ್ಸು ಮಲ್ಲಿಗೆ ಅಂತ ಒಂದ್ ಕತೆ ಮಾಡ್ತಾರೆ.
ಹ್ಮ್ ಹ್ಮ್
ನೋಡಿ, ತುಂಬಾ ಬಹಳ ಇಂಪಾರ್ಟೆಂಟ್ ಅದು.
ಹ್ಮ್
ಆ ಕತೆ ಎಲ್ಲ ಓದ್ಬಿಟ್ಟು, ಈ ವಯಸ್ಸಲ್ಲಿ ನಾನು ಹುಡುಗಿಯರ ಜೊತೆ ಡ್ಯಾನ್ಸ್ ಮಾಡ್ಬೇಕೇನಯ್ಯ, ಬೇಡ ಇದು, ಈ ಕತೆ ಬೇಡ ಇದು.
ಹ್ಮ್ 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 ಎಷ್ಟಾಗಿರ್ಬೋದು ಆ ಟೈಮಲ್ಲಿ ವಯಸ್ಸು ಅವರಿಗೆ?
ಎಪ್ಪತ್ತು ಎಪ್ಪತ್ತು ದಾಟಿತ್ತು, ತೊಂಬತ್ತೆರಡು ಜೀವನ ಚಿತ್ರ ಬಂದಿತ್ತು ಆ ಸಂದರ್ಭದಲ್ಲಿ.
ಹಾ ಹಾ ಓಕೆ. ಹಾ ಹಾ
ಬೇಡ ಈ ತರದ್ ಇಷ್ಟು ದಿನ ಬಿಟ್ಬಿಟ್ಟು ಇಂಥ ಸಿನಿಮಾ ಮಾಡ್ಬೇಕು ನಾನು, ಮಾತಾಡ ಮಾಡಲ್ಲ ನಾನು.
ಹ್ಮ್
ಆಗ ಅಕ್ಕಿನೇನಿ ನಾಗೇಶ್ವರ ಅದು ಸೀತಾರಾಮಯ್ಯಂಗಾರಿ ಮನೋಹರ ಅಲ್ಲ ಅಂತ ಒಂದು ತೆಲುಗಲ್ಲಿ ಸೂಪರ್ ಹಿಟ್ ಸಿನಿಮಾ.
ಹ್ಮ್
ಯಾರೋ ಆ ಕಥೆಯನ್ನು ತಗೊಂಡ್ಬರ್ತಾರೆ. ಆ ಆ ಕಥೆಯನ್ನು ತಗೊಂಡ್ ಬಂದು ಅಣ್ಣವ್ರಿಗೆ ಇದನ್ನ ಮಾಡಿ ನೀವು, ಇದು ನಿಮ್ಮ ವಯಸ್ಸು ಆಗುತ್ತೆ. ಆಗ ಅಣ್ಣವ್ರು ಒಂದೇ ಮಾತು ಹೇಳ್ತಾರೆ, ಇಷ್ಟು ದಿನ ಖಾಲಿ ಬಿಟ್ಬಿಟ್ಟು ಯಾವ್ದೋ ರೀಮೇಕ್ ಸಿನಿಮಾ ಮಾಡಿದ್ರು ಅಂತ ಅಣ್ಣವ್ರು ಯಾಕೆ ಅನ್ಸ್ಬೇಕು?
ಮಾಡಿದ್ರ ಅಣ್ಣವರು ರೀಮೇಕ್ ಸಿನಿಮಾಗಳು ಮಾಡಿದ್ರು.
ಮಾಡಿದ್ದಾರೆ, ರೀಮೇಕ್ ಮಾಡಿದ್ದಾರೆ, ಬಟ್ ಇದು ಒಂದು ಬಹಳ ವಿಶೇಷ ಇತ್ತು.
ಹಾ ಹ್ಮ್ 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 ಕರೆಕ್ಟ್, ಕೋರ್ಸ್.
ಅದು ನಿಮ್ಗೆ ಗ್ಯಾಪ್ ಇತ್ತಲ್ಲ, ಸೊ ಗ್ಯಾಪ್ ನಂತರ ಒಂದು ಯಾಕೆ ರೀಮೇಕ್ ಮಾಡಬೇಕು?
ಹ್ಮ್
ಆಗ ವಿಶಾಲಾಕ್ಷಿ ದಕ್ಷಿಣಾಮೂರ್ತಿಯವರ ವ್ಯಾಪ್ತಿ ಪ್ರಾಪ್ತಿ ಕಾದಂಬರಿಯನ್ನ ತಗೊಂಡು ಬಂದು ಪಾರ್ವತಮ್ಮ ಅದನ್ನ ಇಷ್ಟಪಡ್ತಾರೆ, ಜೀವನ ಚೈತ್ರವನ್ನ.
ಓಕೆ. ಜೀವನ ಚೈತ್ರ. ಹ್ಮ್
ಅದು ಒಂದು ನಿಮ್ಮ ಜೀವನದ ಉನ್ನತಿ, ಅವರ ಸ್ನೇಹಿತರು ಆ ಜೀವನ ಚೈತ್ರ ಅನ್ನೋ ಟೈಟಲ್ನ ಕೊಟ್ಟವರು ಅದನ್ನ. ಅವರ ಸೊ ಅದು ಸೂಪರ್ ಹಿಟ್ ಸಿನಿಮಾ ಕೂಡ ಆಗುತ್ತೆ.
ಹೌದು.
ನಾದಮಯ ಹಾಡಿಗೆ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಬರುತ್ತೆ.
ಹ್ಮ್
ಹೇಳೋರು ನೋಡಿ, ಈ ನಾದಮಯ ಹಾಡು ಹಾಡುವಾಗ ಹಿಮಾಲಯದಲ್ಲಿ ಹದಿನೈದು ದಿನ ಶೂಟಿಂಗ್ ಮಾಡಿದ್ದಾರೆ. ಹದಿನೈದು ದಿನ ಕೂಡ ಅಣ್ಣ ಅವರು ಆ ಹಿಮದಲ್ಲಿ ಚಪ್ಪಲಿ ಹಾಕದೇನೆ ಶೂಟಿಂಗ್. ಯಾರು ಚಪ್ಪಲಿ ಹಾಕಿ ಅಲ್ಲಿ ಬಿಡಿ ಅಣ್ಣ ಅವರು ಅಂತಿದ್ರು. ಇಲ್ಲ ಇಲ್ಲ, ಈ ಪಾತ್ರಕ್ಕೆ ನನಗೊಂದು ಸಿದ್ಧತೆ ಬೇಕು, ಇದು ಅಣ್ಣವ್ರಿಗಿದ್ದು ಶಕ್ತಿ ಅದು ಆ ಕಾಲದಲ್ಲಿ, ಗ್ರೇಟ್ ಪರ್ಸನ್ ಆ ವಿಷಯದಲ್ಲಿ.
ಯಪ್ಪ, ಗ್ರೇಟ್ ಪರ್ಸನಾಲಿಟಿ. ಹ್ಮ್ ಹ್ಮ್
ಸೊ ಇದು ಆದ ಮೇಲೆ ಬಹುಶಃ ಇಷ್ಟು ಹೊತ್ತಿನ ಮೇಲೆ ರಾಜಕೀಯದಲ್ಲಿ ಏನೇನೋ ಪರಿವರ್ತನೆಗಳಾಗಿತ್ತು. ಸೊ ಇಪ್ಪತ್ತು ವರ್ಷ ಸತತವಾಗಿ ಅಣ್ಣವರಿಗೆ ರಾಜಕೀಯಕ್ಕೆ ಬರೋದಕ್ಕೆ ಒತ್ತಡ ಇತ್ತು.
ಹ್ಮ್ ಆ ಒತ್ತಡ ನಿಭಾಯಿಸಿದ ಹೇಗೆ ಅಂತ ಅಂತೀರಾ?
ಒಂದು ನಿವಾಸ ಬಹಳ ಅಂದ್ರೆ ಅವ್ರಿಗೆ ಸ್ಪಷ್ಟತೆ ಇತ್ತು, ಸ್ಪಷ್ಟತೆ ಇತ್ತು ಅವ್ರಿಗೆ.
ಅದೇ ಮೇನ್ ಆಗಿ ಸ್ಪಷ್ಟ. ಹ್ಮ್
ಒಂದು ಕ್ಷಣದಲ್ಲಿ ಕೂಡ ಮನಸ್ಸು ಚಂಚಲ ಆಗ್ಲಿಲ್ಲ. ನಾನು
ಇವಾಗಿನ ಕಾಲದಲ್ಲಿ ಏನ್ ಗೊತ್ತಾ ಸರ್, ಹೀರೋಗಳಿಗೆ ಆಫರ್ ಬರುತ್ತೆ, ಅವರು ಒಂದಲ್ಲ ಒಂದು ಪಕ್ಷಕ್ಕೆ ಪ್ರಚಾರನೆಲ್ಲ ಮಾಡ್ತಿರ್ತಾರೆ.
ಹ್ಮ್ ಹಾ
ಅಣ್ಣವ್ರು ಆ ರೀತಿ ಯಾರಿಗಾದ್ರೂ ನನ್ಗನ್ಸಿದ ಪ್ರಕಾರ ಪ್ರಚಾರ ಮಾಡಿಲ್ಲ ಅಂತ ಅನ್ಕೊಂತೀನಿ ಯಾರ ಪರನೂ.
ಯಾರಿಗೂ ಮಾಡಿಲ್ಲ, ಯಾರಿಗೂ ಮಾಡಿಲ್ಲ, ಯಾರಿಗೂ ಮಾಡಿಲ್ಲ.
ಹಾ
ಆಮೇಲೆ ಎಂಬತ್ತೈದರ ಚುನಾವಣೆಯಲ್ಲಿ ಶಂಕರ್ನಾಗ್ ಮತ್ತು ಅನಂತ್ ನಾಗು ನಾವು ಜನತಾ ಪಕ್ಷದ ಪರವಾಗಿ ಚುನ ಪ್ರಚಾರ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ತೀರ್ಮಾನ ಮಾಡ್ಬಿಟ್ಟು ಅಣ್ಣವರನ್ನ ಕೇಳ್ತಾರೆ, ನಾವು ರಾಜಕೀಯವಾಗಿ ಈಗ ಸಕ್ರಿಯವಾಗಿರ್ಬೇಕು ಅಂತ.
ಹ್ಮ್ ಹ್ಮ್
ಅಣ್ಣವ್ರು ಹೇಳ್ತಾರೆ, ನನ್ನ ನಿರ್ಧಾರ ನನ್ನದು, ನಿಮ್ಮ ನನ್ನ ನಿರ್ಧಾರವನ್ನ ನಾನು ನಿಮ್ಮ ಮೇಲೆ ಹೇಳಲಾರೆ.
ಹ್ಮ್ ನಿಮ್ಮ ಮನೆಯಿಂದ. ಹ್ಮ್
ನಿಮಗೆ ನೀವು ನಿಮ್ಮ ನಿರ್ಧಾರ ಸರಿ ಅನ್ಸಿದ್ರೆ ತಗೊಳ್ಳಿ. ಇದು ಅನಂತ್ನಾಗ್ ಈ ಮಾತನ್ನು ತುಂಬಾ ಸಲ ಹೇಳೋರು, ನಿಮ್ಮ ನಿರ್ಧಾರ ನಿಮ್ಮದೇ ಆಗಿ,
ಹ್ಮ್ ಹ್ಮ್ ಕರೆಕ್ಟ್.
ನಾಳೆ ಇದು ಏನಾದ್ರೂ ತಪ್ಪು ಅನಿಸಿದ್ರೆ ಅದಕ್ಕೆ ಪ್ರಾಯಶ್ಚಿತ್ತ ನೀವೇ ಮಾಡ್ಕೋ, ಇದು ಇನ್ನೊಬ್ಬರು.
ಹ್ಮ್
ನಾನು ಅವರು ಒತ್ತಾಯ ಮಾಡಿದ್ರು ಅದಕ್ಕೆ ರಾಜಕೀಯಕ್ಕೆ ಬಂದೆ ಇಲ್ಲ, ನೀವು ನೀವು ರಾಜಕೀಯಕ್ಕೆ ಬರ್ತೀರಾ ಬನ್ನಿ.
ಇನ್ನೊಬ್ರ ಮೇಲೆ ಹಾಕ್ಬಾರ್ದು. ಹ್ಮ್
ಆದ್ರೆ ಆ ಅನಂತ್ನಾಗ್ ಮುಂದೆ ವಿಧಾನಸಭೆಯಲ್ಲಿ ಗೆಲ್ತಾರೆ, ಮಂತ್ರಿ ಕೂಡ ಆಗ್ತಾರೆ. ಮಂತ್ರಿ ಕೂಡ ಆದಾಗ ನಾ ರಾಜ್ಕುಮಾರ್ ಮನೆಗೆ ಹೋಗಿ ಕೇಳ್ತಾರೆ ಏನ್ ಮಾಡ್ಬೇಕು ಅಂತ ಹೇಳಿ.
ಹ್ಮ್
ನೋಡಪ್ಪ, ಕಲಾವಿದರೊಬ್ರು ಮಂತ್ರಿ ಆದಾಗ ಏನ್ ಮಾಡ್ಬೇಕು ಅಂತಂದ್ರೆ, ಯಾವನೋ ರಾಜಕೀಯದಲ್ಲಿ ಬಂದಿರ್ತಾನೆ, ಗೆದ್ದಿರ್ತಾನೆ, ಅವನ್ ಮಾಡ್ತಾನೆ, ಅವನ್ ರಾಜಕೀಯ ಮಾಡ್ತಾನೆ. ಆದ್ರೆ ಕಲಾವಿದರದೊಂದು ಗುಣ ಇರುತ್ತಲ್ಲ, ಅದನ್ನ ನೀವು ತಗೊಂಡು ಹೋಗಪ್ಪ ನೀನು.
ಹ್ಮ್ ಅನಂತ್ನಾಗ್.
ಇಲ್ಲಿದ್ರೆ ಕಲಾವಿದರು ಮಂತ್ರಿ ಆದ್ರೆ ಏನು ಅರ್ಥ ಏನಿದೆ?
ಹ್ಮ್ ಹ್ಮ್
ಕಲಾವಿದರ ಬಗ್ಗೆ ಕೂಡ ನೀವು ಯೋಚನೆ ಮಾಡು.
ಹ್ಮ್
ಇದು ಅಣ್ಣವ್ರಿಗಿದ್ದ ಸೂಕ್ಷ್ಮತೆ.
ಹ್ಮ್
ಯಾರು ಮುಂದೆ ಎಷ್ಟೋ ಜನ ಕಲಾವಿದರು ಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಯಾರು ಈ ತರ ಯೋಚನೆ ಮಾಡಿಲ್ಲ.
ಹ್ಮ್
ಬಹಳ ಸ್ಪಷ್ಟತೆ ಇತ್ತು ಅಣ್ಣವ್ರಿಗೆ ಈ ವಿಷಯದಲ್ಲಿ.
ಹ್ಮ್ ಸೊ ಕಲಾವಿದರ ಪರ ಅವ್ರು ಇರ್ಬೇಕು ಅಂತ.
ಕಲಾವಿದರ ಪರವಾಗಿ ಇರಬೇಕು, ಕಲಾವಿದರ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡಬೇಕು.
ಹ್ಮ್ ಹ್ಮ್
ಬಹಳ ಮುಖ್ಯವಾಗಿ ನಮ್ಮ ನಾಡು ನುಡಿ ನಮಗೆ ಮುಖ್ಯ ಆಗ್ಬೇಕು.
ನಿಜ, ಅದು ನಾವು ಗೋಕಾಕ್ ಚಳವಳಿಯಲ್ಲೇ ನೋಡಿದೀವಿ.
ಹೌದು ಹೌದು, ಅದು ಬಹಳ ಸ್ಪಷ್ಟತೆ ಇತ್ತು.
ಹ್ಮ್ ಹ್ಮ್.
ನಾವು ಚಿತ್ರರಂಗ ಕೂಡ ನಮ್ಮ ನಾಡು ನುಡಿಯನ್ನ ಉಳಿಸುವುದಕ್ಕೆ, ಪ್ರೀತಿಸುವುದಕ್ಕೆ ಒಂದು ಮಾರ್ಗ ಆಗ್ಬೇಕಿತ್ತು.